ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಒಂದು horoscope ತಗೊಬಂದಿದ್ದೀನಿ. ಒಬ್ಬ ಹೆಣ್ಣಿನ ಜಾತಕ, ಒಂದು ಹೆಣ್ಣಿನ ಇದು horoscope ಪ್ರಿಡಿಕ್ಷನ್ಗೆ ಸಂಪೂರ್ಣ ಜಾತಕ ವಿಮರ್ಶೆಗೆ ತಗೊಂಬಂದಿರತಕ್ಕಂಥದ್ದು. ಈ ಜಾತಕದಲ್ಲಿ ಯಾವ ರೀತಿಯ ಒಂದು ಲೋಪದೋಷಗಳು ಅಥವಾ ಒಂದು ಉತ್ತಮವಾದಂಥ ಒಂದು ಯೋಗಗಳು ಏನಿದೆ ಅಂತ ನೋಡೋಣ. ಇದೊಂದಷ್ಟು ವಿಚಾರಗಳನ್ನು ನಾವು ಪರಿಶೀಲನೆ ಮಾಡಿದಾಗ, ಜಾತಕನ ಪರಿಶೀಲನೆ ಮಾಡುವಾಗ ಒಂದಷ್ಟು ವಿಚಾರ ಕಲ್ತ್ಕೋಬೋದು ನಾವು. ತನ್ನ ಯೋಗ, ವಿದ್ಯಾಯೋಗ, ಕರ್ಮಯೋಗ, ದಾಂಪತ್ಯ ಯೋಗ ಪ್ರತಿಯೊಂದನ್ನು ನಾವು ಈ ಜಾತಕ ವಿಮರ್ಶೆ ಮಾಡಿದಾಗ ಕಲಿತಕ್ಕಂಥ ಆಸಕ್ತಿ ಇರೋರಿಗೆ ಸಂಪೂರ್ಣವಾಗಿದ್ದು ತುಂಬ ಉಪಯುಕ್ತ ಆಗ್ತದೆ, ಅನುಕೂಲ ಆಗ್ತದೆ, ಯೂಸ್ಫುಲ್ ಆಗ್ತದೆ. ದಯವಿಟ್ಟು ನೋಡಿ, ಕ ನೀವು ಅದನ್ನು ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡದೆ ನೋಡೋದ್ರಿಂದ ಕಲ್ತ್ಕೋಬೋದು. ಹಾಗಾಗಿ ನಾನು ಈ ಭಾವಕುಂಡಲಿ ತಗೊಂಡಿರ್ತಕ್ಕಂಥದ್ದು ಹಾಗೂ ನವಾಂಶ ಎರಡು ತಗೊಂಡಿದ್ದೀನಿ, ಹಾಗೆ ದಶಾಭುಕ್ತಿರು ಸಹ ತಗೊಂಡಿದ್ದೀನಿ. ಇವರಿಗೆ ಇವರು ಹುಟ್ಟಿರ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರ ಎರಡನೇ ಪದದಲ್ಲಿ ಮಕರ ರಾಶಿ. ಧನಿಷ್ಠ ನಕ್ಷತ್ರಕ್ಕೆ ಅಧಿಪತಿ ಬಂದು ಕುಜ ಮತ್ತೆ ಮಕರ ರಾಶಿ. ಧನಿಷ್ಠ ನಕ್ಷತ್ರ ಅಧಿಪತಿ ಕುಜ ಜಾತಕದಲ್ಲಿ ಎಲ್ಲಿದ್ದಾನೆ? ಲಗ್ನದಲ್ಲೇ ಇದ್ದಾನೆ. ಆ ಕುಜ ಲಗ್ನ ಬಂದು ಇದು ಕನ್ಯಾ ಲಗ್ನ, ಇಪ್ಪತ್ತಾರು ಡಿಗ್ರಿಯಲ್ಲಿ ಲಗ್ನ ಆಗಿರ್ತಕ್ಕಂಥದ್ದು ಕನ್ಯಾ ಲಗ್ನ ಆಗಿದೆ. ಲಗ್ನ ಬಂದು ಕನ್ಯಾ ಲಗ್ನ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಮೂರನೇ ಭಾವದಲ್ಲಿರ್ತಕ್ಕಂಥದ್ದು. ಲಗ್ನಾಧಿಪತಿ ಮೂರನೇ ಭಾವಕ್ಕೆ ಬಂದಾಗ ಸಾಮಾನ್ಯವಾಗಿ ಅಷ್ಟೊಂದೇನು ಮಹತ್ವ ಇರೋದಿಲ್ಲ, ಆದರೆ ಬುಧನಿಗೆ ಓಕೆ, ಏನು ತೊಂದರೆ ಇರೋದಿಲ್ಲ. ತದನಂತರ ಮೂರು ಮೂರನೇ ಮನೆ ಅಧಿಪತಿ ಮತ್ತೆ ಎಂಟನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಲಗ್ನದಲ್ಲೇ ಬಂದು ಕೂತಿದ್ದಾನೆ. ಇದು ಕುಜದೋಷ ಉಂಟಾಗ್ತದೆ. ಪರಿವರ್ತನೆ ಯೋಗ ಬೇರೆ ಇದೆ. ಲಗ್ನಾಧಿಪತಿ ಮೂರಕ್ಕೆ ಹೋದ, ಮೂರನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದ ಪರಿವರ್ತನೆ ಯೋಗ ಆಗಿದೆ. ಆದರೂ ಲಗ್ನದಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಕುಜನ ಜೊತೆ ಇರ್ತಕ್ಕಂಥದ್ದು. ಸಾಮಾನ್ಯವಾಗಿ ಕುಜದೋಷಕ್ಕೆ ಒಂದು ಸ್ವಲ್ಪ ಅದು ತೊಂದರೆ, ಕುಜದೋಷ ಕಾ ಇರೋದೊಂದು ಅಲ್ವೇ, ಆ ಒಂದು ಮಾಂದಿಯ ಒಂದು ದುಷ್ಪರಿಣಾಮದಿಂದ ಒಂದಷ್ಟು ಆರೋಗ್ಯದ ಸಮಸ್ಯೆ ಕಾಟ ಕೊಡುತ್ತೆ. ಇದೊಂದು ಇಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಮತ್ತೆ ಇಲ್ಲಿ ವಿಶೇಷವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಈ ಲಗ್ನಾಧಿಪತಿಗೆ ಲಗ್ನಾಧಿಪತಿ ಇರ್ತಕ್ಕಂಥ ನಕ್ಷತ್ರ ಅನುರಾಧ ನಕ್ಷತ್ರ. ಸೊ ಅನುರಾಧ ನಕ್ಷತ್ರ ಅಧಿಪತಿ ಆಗಿರ್ತಕ್ಕಂಥ ಶನಿ ಜಾತಕದಲ್ಲಿ ರಾಶಿ ವೈಸು ಮೀನರಾಶಿಯಲ್ಲಿ, ಆ ನಕ್ಷತ್ರ ಗುರುವಿನ ನಕ್ಷತ್ರ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿರೋದ್ರಿಂದ ಲಗ್ನಾಧಿಪತಿಗೆ ಗ ಬಲ ಬರುತ್ತೆ. ಯಾಕಂದ್ರೆ ಲಗ್ನಾಧಿಪತಿ ಇರ್ತಕ್ಕಂಥ ನಕ್ಷತ್ರ ಅಧಿಪತಿ ಶನಿ ಜಾತಕದಲ್ಲಿ ಉತ್ತಮ ಪೊಸಿಷನ್ ಅಲ್ಲಿ ಇರೋದ್ರಿಂದ ಅದು ಭಾವ ವೈಸು ಆರನೇ ಭಾವ, ಆರನೇ ಮನೆಯಲ್ಲಿ ಪಾಪಗ್ರಹಗಳು ಬಂದಾಗ ಅನುಕೂಲ ಆಗ್ತದೆ. ಆರನೇ ಭಾವಕ್ಕೆ ಶನಿ ಬಂದಿರತಕ್ಕಂಥದ್ದು ಉತ್ತಮನೇ. ಅದರಲ್ಲೂ ನಕ್ಷತ್ರ ಇರತಕ್ಕಂಥದ್ದು ಗುರುವಿನ ನಕ್ಷತ್ರ. ಗುರು ಜಾತಕದಲ್ಲಿ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನೆ, ಕರ್ಕಾಟಕ ರಾಶಿಯಲ್ಲಿ ಹತ್ತು ಡಿಗ್ರಿಯಲ್ಲಿ ಕೂತಿದ್ದಾನೆ, ಕೇಂದ್ರ ಸ್ಥಾನ ಬೇರೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಅನುಕೂಲ ಆಗೇ ಆಗುತ್ತೆ. ನಂತರ ಬುಧನಿಗೂ ಮತ್ತೆ ಶನಿಗೂ ನಾವು ಕೌಂಟ್ ಮಾಡ್ಕೊಂಡು ಹೋದಾಗ ಒಂದು ಎರಡು ಮೂರು ನಾಲ್ಕು ಕೇಂದ್ರ ಸ್ಥಾನ ಬರೋದ್ರಿಂದ ಖಂಡಿತ ಅನುಕೂಲ ಆಗುತ್ತೆ. ಉತ್ತಮವಾದಂಥ ಒಂದು ಜೀವನ ಪರಿಸ್ಥಿತಿ, ಜೀವನ ಸುಖ ಸೌಲಭ್ಯಗಳು ಉಂಟಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಸೊ ಜಾತಕದಲ್ಲಿ ಲಗ್ನದಲ್ಲೇ ಮಾಂದಿ ಇರ್ತಕ್ಕಂಥದ್ದು, ಕುಜ ಇರ್ತಕ್ಕಂಥದ್ದು ಆರೋಗ್ಯ ಸಮಸ್ಯೆಗೆ ಕಾರಣ ಆಗ್ತದೆ, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು ಬಾಡಿಯಲ್ಲಿ. ಮತ್ತೆ ಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ ಗುರು ವಕ್ರನಾಗಿ ಹತ್ರಲ್ಲಿದ್ದಾನೆ. ನಾಲ್ಕು ಮತ್ತು ಏಳಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಗುರು ಇಲ್ಲಿ ಹತ್ತನೇ ಭಾವದಲ್ಲಿ ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿದ್ದಾನೆ. ಬಟ್ ಭಾವ ವೈಸು ಹತ್ತನೇ ಭಾವ ಕೇಂದ್ರಾಧಿಪತ್ಯ ದೋಷ ಬರ್ತದೆ. ಇಲ್ಲಿ ಸಪ್ತಮಾಧಿಪತಿ ವಕ್ರಿ ಆಗಿರ್ತಕ್ಕಂಥದ್ದು ಹಾಗೂ ನಾಲ್ಕನೇ ಮನೆಯೂ ಅಧಿಪತಿ ಆಗಿರೋದ್ರಿಂದ, ಮತ್ತೆ ನಾಲ್ಕನೇ ಮನೆಯಲ್ಲಿ ನಾವು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಒಂಬತ್ತನೇ ಮನೆ ಅಧಿಪತಿ ನಾಲ್ಕಕ್ಕೆ ಬಂದ, ಆದರೆ ಶುಕ್ರ ಇಲ್ಲಿ ಅಸ್ತನಾಗಿದ್ದಾನೆ. ಶುಕ್ರ ಅಸ್ತನಾಗಿದ್ದಾನೆ. ನಾಲ್ಕನೇ ಮನೆಯ ಅಧಿಪತಿ ಗುರು ಹತ್ತನೇ ಭಾವಕ್ಕೆ ಬಂದು ಇಲ್ಲಿ ವಕ್ರಿ ಆಗಿದ್ದಾನೆ. ಈ ನಾಲ್ಕನೇ ಭಾವವನ್ನು ಕುಜನು ನಾಲ್ಕನೇ ದೃಷ್ಟಿಯಿಂದ ನೋಡುತ್ತಿದ್ದಾನೆ. ಹಾಗಾಗಿ ಸಾಮಾನ್ಯವಾಗಿ ಏನಾಗ್ತದೆ, ಇದು ಈ ನಾಲ್ಕನೇ ಎದೆಯ ಭಾಗ ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು ಅಥವಾ ಎದೆಯ ಭಾಗದಲ್ಲಿ ಸಣ್ಣ ಪುಟ್ಟ ಒಂದು ಆರೋಗ್ಯ ಸಮಸ್ಯೆ ಉಂಟಾಗ್ತಕ್ಕಂಥದ್ದು ಸಹ ಇಲ್ಲಿ ಇವರಿಗೆ ಉಂಟಾಗ್ತದೆ. ಯಾಕೆ ಅಂದ್ರೆ ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಕುಜ ಜಾತಕದಲ್ಲಿ ಲಗ್ನದಲ್ಲೇ ಕೂತ್ಕೊಂಡು ಮಾಂದಿ ಜೊತೆ ಆ ನಾಲ್ಕನೇ ದೃಷ್ಟಿಯಿಂದ ಶುಕ್ರನನ್ನು ನೋಡ್ತಾರೆ, ಶತ್ರುಗ್ರಹನ ವೀಕ್ಷಣೆ ಮಾಡ್ತಿರೋದ್ರಿಂದ ಆ ಭಾವಕ್ಕೆ ತೊಂದರೆ ಉಂಟು ಮಾಡುತ್ತಾನೆ. ಏನು ಭಾವ ನಾಲ್ಕನೇ ಮನೆಗೆ ಏನೇನು ತೊಂದರೆಗಳಾಗುತ್ತೆ? ಸಾಮಾನ್ಯವಾಗಿ ಅವ್ರದ್ದು ಯಾವ್ದಾದ್ರು ಚರಾಸ್ತಿ ಅದಿದ್ರೆ ಅಥವಾ ಸ್ಥಿರಾಸ್ತಿ ಇದ್ರೆ, ಆ ಭೂಮಿ ಇದ್ರೆ, ಮನೆ, ಸ್ವಂತ ಮನೆ, ಭೂಮಿ ಭೂಮಿ ಈ ಎಲ್ಲ ವಿಚಾರಗಳು ದುಡ್ಡಿನ ಒಂದು ಖರ್ಚಿನ ವಿಚಾರದಲ್ಲಿ ಇರ್ಬೋದು, ಮತ್ತು ಎದೆಯ ಭಾಗದಲ್ಲಿ ಆರೋಗ್ಯ ಸಮಸ್ಯೆ ಇರ್ಬೋದು, ಈ ಮತ್ತು ವಿದ್ಯಾಭ್ಯಾಸದ ವಿಚಾರ, ಈ ಎಲ್ಲದಕ್ಕೂ ಇಲ್ಲಿ ಆ ಕುಜನ ನಾಲ್ಕನೇ ದೃಷ್ಟಿ ದೋಷಕಾರಿಯಾಗ್ತದೆ. ನಾಲ್ಕನೇ ಮನೆ ಶುಕ್ರ ಅಸ್ತನಾಗಿರ್ತಕ್ಕಂಥ ಸಹ ದೋಷಕಾರಿಯಾಗ್ತದೆ. ಯಾಕಂದ್ರೆ ನಾಲ್ಕನೇ ಮನೆ ಏಳನೇ ಮನೆ ಅಧಿಪತಿ ಗುರು ಬೇರೆ ವಕ್ರ ಆಗಿದ್ದಾನೆ. ಉಚ್ಚನಾಗಿರ್ತಕ್ಕಂಥದ್ದು ಶುಭಯೋಗನೇ ಇದ್ರೂ ವಕ್ರ ಆಗಿರ್ತಕ್ಕಂಥದ್ದು ಪ್ರಮಾಣ ಅವರದೊಂದು ಸ್ವಲ್ಪ ಮಂದಗತಿಯಲ್ಲಿ ಆಗ್ತಕ್ಕ ಅಭಿವೃದ್ಧಿ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಹಾಗೂ ಸಪ್ತಮಾಧಿಪತಿಯಾಗಿರ್ತಕ್ಕಂಥ ದಾಂಪತ್ಯ ಜೀವನಕ್ಕೆ ಸಪ್ತಮ ಭಾವ ನೋಡ್ತೀವಿ. ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಹತ್ತನೇ ಭಾವದಲ್ಲಿರ್ತಕ್ಕಂಥದ್ದು, ಅದರಲ್ಲೂ ಉಚ್ಚನಾಗಿರ್ತಕ್ಕಂಥದ್ದು ಈ ಈಕೆಯ ಗಂಡ ಅಂದ್ರೆ ಈ ಜಾತಕದ ವ್ಯಕ್ತಿಯ ಗಂಡ, ಇದು ಹೆಣ್ಣಿನ ಜಾತಕ ಆಗಿರೋದ್ರಿಂದ ಈಕೆಯ ಜಾತಕದ ಗಂಡ ಒಂದು ಉತ್ತಮ ರೀತಿಯಾದಂಥ ಒಂದು ಯೋಗ, ಗುರು ಉಚ್ಚ ಸಪ್ತಮಾಧಿ ಉಚ್ಚನಾಗಿರುವ ಕಾರಣ ಉತ್ತಮವಾದಂಥ ಆಧ್ಯಾತ್ಮಿಕ ವಿಚಾರಗಳು, ಆಧ್ಯಾತ್ಮಿಕ ವೃತ್ತಿ, ಆ ಥರ ಒಂದು ಸಂಬಂಧಪಟ್ಟಿರ್ತಕ್ಕಂಥ ಜೀವನಾಂಶ ಮಾಡ್ತಕ್ಕಂಥದ್ದು, ಮತ್ತೆ ಸದಾ ಕರ್ಮಯೋಗದಲ್ಲೇ ನಿರತನಾಗಿರ್ತಕ್ಕಂಥದ್ದು. ಹತ್ತನೇ ಭಾವದಲ್ಲಿ ಕರ್ಮ, ಹತ್ತನೇ ಭಾವದಲ್ಲಿ ಇರ್ತಾ ಇರೋದ್ರಿಂದ ಹತ್ತನೇ ಭಾವ ಒಂದು ಕರ್ಮಸ್ಥಾನ. ಸೊ ಅದರಲ್ಲೂ ಗುರು ಇರ್ತಕ್ಕಂಥ ನಕ್ಷತ್ರ ಬಂದು ಪುಷ್ಯ ನಕ್ಷತ್ರ. ಪುಷ್ಯ ನಕ್ಷತ್ರ ಅಧಿಪತಿ ಹೋಗಿ ಮತ್ತೆ ಇಲ್ಲಿ ಶನಿ ಪೂರ್ವಭದ್ರ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲೇ ಇದ್ದಾನೆ. ಗುರು ಶನಿಯ ನಕ್ಷತ್ರದಲ್ಲಿ, ಶನಿ ಗುರುವಿನ ನಕ್ಷತ್ರದಲ್ಲಿರೋದ್ರಿಂದ ಖಂಡಿತವಾಗ್ಲೂ ಈಕೆಯ ಗಂಡನಿಗೆ ಆಯುರ್ಬಲ ಇರುತ್ತೆ. ಮತ್ತೆ ಸದಾ ಜೀವನ ಪರ್ಯಂತ ಯಾವುದಾದ್ರೂ ಒಂದು ಉದ್ಯೋಗ ಮಾಡ್ಕೊಂಡೇ ಜೀವನ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಸದಾ ಕರ್ಮಯೋಗದಲ್ಲೇ ನಿರತರಾಗತಕ್ಕಂಥ ಯೋಗ ಉಂಟಾಗ್ತದೆ. ಇಲ್ಲಿ ಗುರು ಧರ್ಮಕಾರಕನಾಗಿರೋದ್ರಿಂದ ಕರ್ಮ ಕರ್ಮಸ್ಥಾನದಲ್ಲಿರೋದ್ರಿಂದ ಧರ್ಮಾದಿ ಧರ್ಮ ಕಾರ್ಯಗಳು ಮಾಡ್ಕೊಳ್ತಾ ಕರ್ಮಯೋಗದಲ್ಲಿ ನಿರತನಾಗತಕ್ಕಂಥ ಯೋಗ ಉಂಟಾಗ್ತದೆ. ಮತ್ತೆ ಸಾಮಾನ್ಯವಾಗಿ ಗುರುವಿಗೆ ಇಲ್ಲಿ ಇಲ್ಲಿ ಹತ್ತನೇ ಭಾವದಲ್ಲಿರ್ತಕ್ಕಂಥ ಗುರುವಿಗೆ ಎಂಟನೇ ಮನೆ ಗುರುವಿನಿಂದ ಕೌಂಟ್ ಮಾಡ್ಕೊಂಡಾಗ ಎಂಟನೇ ಭಾವದಲ್ಲಿ ಚಂದ್ರ ಬರ್ತಾನೆ. ಸೊ ಚಂದ್ರ ಬಂದಿರೋ ಕಾರಣ, ಅಷ್ಟಮಕ್ಕೆ ಚಂದ್ರ ಬರೋ ಕಾರಣ ಮಾನಸಿಕವಾಗಿ ಹಿಂಸೆ ಆಗ್ತಾ ಇರುತ್ತೆ. ಇವ ಈಕೆಯ ಗಂಡನಿಗೆ ಮಾನಸಿಕವಾಗಿ ಹಿಂಸೆ ಆಗ್ತಕ್ಕಂಥದ್ದು, ದುಡ್ಡಿನ ವಿಚಾರದಲ್ಲಿ ಏರುಪೇರು ಆಗ್ತಕ್ಕಂಥದ್ದು, ಋತುವಾಗಿ ಸಂಚಾರ ಮಾಡ್ತಕ್ಕಂಥದ್ದು, ಚಂದ್ರ ಅಷ್ಟಮದಲ್ಲಿ ಇರೋದ್ರಿಂದ ಸಾಮಾನ್ಯವಾಗಿ ತುಂಬಾ ಸಂಚಾರ ಪ್ರಿಯ ಸಂಚಾರ ಆಗ್ತಕ್ಕಂಥದ್ದು ಎಲ್ಲ ವಿಚಾರ ವಿಚಾರಗಳು ಉಂಟಾಗ್ತದೆ. ಗುರು ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಶುಕ್ರನ ನೋಡೋದ್ರಿಂದ ಏನಾಗ್ತದೆ, ಖಂಡಿತವಾಗ್ಲೂ ಹತ್ತನೇ ಮನೆಯಿಂದ ನಾಲ್ಕನೇ ಮನೆಗೆ ಏಳನೇ ದೃಷ್ಟಿ ಆಪೋಸಿಟು. ಹಾಗಾಗಿ ತುಂಬಾ ಒಂದು ಉದ್ಯೋಗದಲ್ಲಿ ಇವರಿಗೆ ಹೆಚ್ಚು ಒಂದು ಧನಲಾಭ ಉಂಟಾಗ್ತಕ್ಕಂಥದ್ದು, ಸಮಾಜದಲ್ಲಿ ಒಂದಷ್ಟು ಉನ್ನತ ಮಟ್ಟವಾದಂಥ ಒಂದು ಆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಕ್ಕಂಥ ಯೋಗನೂ ಸಹ ಖಂಡಿತವಾಗ್ಲೂ ಉಂಟಾಗ್ತದೆ. ಅಂದ್ರೆ ಶುಕ್ರ ನಾಲ್ಕನೇ ಭಾವದಲ್ಲಿ ಕೂತ್ಕೊಂಡು ಹತ್ತನೇ ಮನೆ ನೋಡೋದ್ರಿಂದ ಹತ್ತನೇ ಭಾವಕ್ಕೆ ಶುಭಯೋಗ ಉಂಟಾಗ್ತದೆ. ಹತ್ತನೇ ಭಾವಕ್ಕೆ ಗುರು ಬರ್ತಾ ಇದ್ದಾನೆ. ಡಿಗ್ರಿ ವೈಸ್ ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಗುರು ಉಚ್ಚ ಸ್ಥಾನದಲ್ಲಿದ್ದಾನೆ. ಸೊ ಹಾಗಾಗಿ ಅದು ಶನಿಯ ನಕ್ಷತ್ರದಲ್ಲಿರೋದ್ರಿಂದ ಸದಾ ಕರ್ಮಯೋಗದಿಂದ ಉತ್ತಮವಾದಂಥ ಜೀವನ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಹಾಗಾಗಿ ಈಕೆ ಹೆಂಡತಿ ಜಾಗದಲ್ಲಿ ದಾಂಪತ್ಯ ಯೋಗ ಚೆನ್ನಾಗಿದೆ, ಅದೊಂದು ಏನೋ ತುಂಬಾ ದೋಷಕಾರಿ ಇಲ್ಲ. ಆದರೆ ಇಲ್ಲಿ ಬಹಳ ನಾವು ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಸಪ್ತಮಾಧಿಪತಿ ಮತ್ತೆ ನಾಲ್ಕನೇ ಮನೆಯ ಅಧಿಪತಿ ಗುರು ಕರ್ಕಾಟಕ ರಾಶಿಯಲ್ಲಿ ಉಚ್ಚನಾಗಿ ಹತ್ತನೇ ಭಾವದಲ್ಲಿ ತುಂಬಾ ಉತ್ತಮವಾಗಿರೋ ಪೊಸಿಷನ್ ಅಲ್ಲೇ ಕೂತ್ಕೊಂಡಿದ್ದಾನೆ. ಆದರೆ ಈ ಜಾತಕದ ವ್ಯಕ್ತಿಯ ಪ್ರಕಾರ ಲಗ್ನದಲ್ಲೇ ಕುಜ ಇರತಕ್ಕಂಥದ್ದು, ಮಾಂದಿ ಇರತಕ್ಕಂಥದ್ದು ಸಪ್ತಮ ಭಾವವನ್ನು ನೋಡೋದ್ರಿಂದ ಸಪ್ತಮ ಭಾವ ಇಲ್ಲಿ ದಾಂಪತ್ಯಕ್ಕೆ ದೋಷಕಾರಿಯಾಗ್ತದೆ. ಇದು ಒಂದೊಂದು ಟೈಮು ಈ ಕುಜದಶೆಯಲ್ಲೋ ಕುಜಭುಕ್ತಿಗಳಲ್ಲೋ ಖಂಡಿತವಾಗ್ಲೂ ಏನಾಗ್ತದೆ, ಆ ಗಂಡನ ಆರೋಗ್ಯದ ವಿಚಾರ ಇರ್ಬೋದು, ಗಂಡನಿಗೆ ಒಂದಷ್ಟು ಸಂಕಷ್ಟ ಬರತಕ್ಕಂಥದ್ದು ಇಲ್ಲಿ ಜಾತಕದಲ್ಲಿ ಉಂಟಾಗ್ತದೆ. ಯಾಕೆಂದ್ರೆ ಕುಜ ಲಗ್ನದಲ್ಲೇ ಇರೋದ್ರಿಂದ ಈ ಒಂದು ಪ್ರಭಾವ, ಈಕೆಯ ಒಂದು ದೋ ಪ್ರಭಾವ ದೋಷದ, ಈಕೆಯ ಜಾತಕದ ದೋಷದ ಪ್ರಭಾವದಿಂದ ಗಂಡನಿಗೆ ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆ ಉಂಟು ಆರೋಗ್ಯದಲ್ಲಿರಬಹುದು, ಸಂಚಾರದ ವಿಚಾರದಲ್ಲಿರಬಹುದು, ಅದು ಸ್ವಲ್ಪ ಇಲ್ಲಿ ಕೆಲಸ ಉದ್ಯೋಗದ ವಿಚಾರದಲ್ಲಿರಬಹುದು. ಯಾಕಂದ್ರೆ ಏಳನೇ ಮನೆ ಅಧಿಪತಿ ಹತ್ತರಲ್ಲಿರೋದ್ರಿಂದ ಕರ್ಮ ಕರ್ಮದ ಜಾಗದಲ್ಲಿ ಒಂದಷ್ಟು ತೊಂದರೆಗಳು, ಹಿತಶತ್ರುಗಳು ಉಂಟಾಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಯಾಕಂದ್ರೆ ಕುಜ ಲಗ್ನದಿಂದ ಕೂತ್ ಲಗ್ನದಲ್ಲೇ ಕೂತ್ಕೊಂಡು ಸಪ್ತಮ ಭಾವ ನೋಡೋದ್ರಿಂದ, ಹಾಗಾಗಿ ಆದ್ರೆ ಸಪ್ತಮಾಧಿಪತಿ ಇಲ್ಲಿ ಚೆನ್ನಾಗಿರೋ ಪೊಸಿಷನ್ ಚೆನ್ನಾಗಿರೋದ್ರಿಂದ ಆ ಎಲ್ಲಾ ಪರಿಸ್ಥಿತಿಗಳನ್ನ ಗೆದ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕೆಂದ್ರೆ ಸಪ್ತಮಾಧಿಪತಿ ಗುರುವನ್ನು ಭಾಗ್ಯಸ್ಥಾನಾಧಿಪತಿ ದೈವಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶುಕ್ರ ನಾಲ್ಕರಲ್ಲಿ ಕೂತ್ಕೊಂಡು ಹತ್ತನೇ ಭಾವ ನೋಡೋದ್ರಿಂದ, ಹತ್ತನೇ ಭಾವದಲ್ಲಿ ಗುರು ಇರೋದ್ರಿಂದ ಆ ಒಂದು ಕೆಟ್ಟ ಪರಿಣಾಮಗಳಿಂದ ಇಲ್ಲಿ ಸಪ್ತಮಾಧಿಪತಿ ಪಾರಾಗುತ್ತಾನೆ. ಹಾಗಾಗಿ ಮತ್ತೆ ಬಹಳ ವಿಶೇಷವಾಗಿ ಇಲ್ಲೊಂದು ಲೋಪದೋಷ ಏನಪ್ಪಾ ಅಂದ್ರೆ, ಲಗ್ನದಲ್ಲಿರ್ತಕ್ಕಂಥ ಕುಜ ಅಷ್ಟಮದಲ್ಲಿರ್ತಕ್ಕಂಥ ರಾಹುವನ್ನು ಎಂಟನೆಯ ದೃಷ್ಟಿಯಿಂದ ನೋಡ್ತಾ ಇರೋದ್ರಿಂದ ಇದು ಆರೋಗ್ಯಕ್ಕೆ ಸಮಸ್ಯೆ ಕಾಟ ಕೊಡುತ್ತೆ. ಮೈಯಲ್ಲಿ ವಾತ ಆಗ್ತಕ್ಕಂಥದ್ದು, ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥದ್ದು, ಎದೆಯ ಭಾಗದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು. ಮತ್ತೆ ಪಂಚಮಾಧಿಪತಿ ಶನಿ ಆರನೇ ಭಾವಕ್ಕೆ ಬಂದಿರತಕ್ಕಂಥದ್ದು, ಪಂಚಮದಲ್ಲಿ ಚಂದ್ರ ಬಂದು ಕೂತಿದ್ದಾನೆ, ಧನಿಷ್ಠ ನಕ್ಷತ್ರದಲ್ಲೇ ಕೂತಿದ್ದಾನೆ. ತನ್ನ ಸ್ವಂತ ಮನೆಯನ್ನು ನೋಡಿದ್ರು ಸಹ ರಾಹು ಶತ್ರು ಗ್ರಹ ಆಗಿರೋದ್ರಿಂದ ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಬಾಡಿಲಿ ಸ್ಕಿನ್ ಅಲರ್ಜಿ ಆಗ್ತಕ್ಕಂಥದ್ದು, ಆರೋಗ್ಯಕ್ಕೆ ಸಮಸ್ಯೆಕಾರಿಯಾಗ್ತದೆ. ನಂತರ ನಾಲ್ಕನೇ ದೃಷ್ಟಿಯಿಂದ ಶುಕ್ರನ್ ನೋಡೋದ್ರಿಂದ ಎದೆ ಭಾಗದಲ್ಲಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಪ್ರಾಬ್ಲಮ್ ಆಗ್ತದೆ. ಸ್ವಂತ ಮನೆ, ಭೂಮಿ ಈ ಎಲ್ಲ ವಿಚಾರಗಳಿಗೂ ತೊಂದರೆ ಆಗ್ತದೆ. ಆದರೆ ಇಲ್ಲಿ ಪಂಚಮಾಧಿಪತಿ ಆರು ಆರನೇ ಭಾವದಲ್ಲಿ ಇರ್ತಕ್ಕಂಥದ್ದು ಗುರುವಿನ ನಕ್ಷತ್ರದಲ್ಲಿ, ಗುರು ಇಲ್ಲಿ ವಕ್ರ ಆಗಿರ್ತಕ್ಕಂಥದ್ದು. ಪಂಚಮದಲ್ಲಿ ಚಂದ್ರ ಧನಿಷ್ಠ ನಕ್ಷತ್ರದಲ್ಲಿರೋದ್ರಿಂದ ಧನಿಷ್ಠ ನಕ್ಷತ್ರಾಧಿಪತಿ ಕುಜನಿಗೆ ಮಾಂದ್ಯ ದೋಷ ಉಂಟಾಗಿರೋದ್ರಿಂದ ಸ್ತ್ರೀ, ಇದು ಒಂದು ಭೂತತ್ವ ರಾಶಿ, ಮಕರ ರಾಶಿ ಸ್ತ್ರೀ ರಾಶಿ ಆಗಿರೋದ್ರಿಂದ ಸ್ತ್ರೀ ಗ್ರಹ ಇಲ್ಲಿ ಬಂದು ಕೂತ್ಕೊಂಡಿರೋದ್ರಿಂದ ಹೆಚ್ಚಾಗಿ ಹೆಣ್ಣು ಸಂತಾನ ಉಂಟಾಗ್ತದೆ. ಪುತ್ರಕಾರಕ ಗ್ರಹ ಗುರು ನಿ ವಕ್ರನಾಗಿರುವ ಕಾರಣ ಪುತ್ರ ಸಂತಾನ ಇರುವುದಿಲ್ಲ, ಪುತ್ರ ಸಂತಾನಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಜಾತಕದಲ್ಲಿ ಬಹಳ ವಿಶೇಷವಾಗಿ ಹತ್ತನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಬುಧ ಜಾತಕದಲ್ಲಿ ಲಗ್ನಾಧಿಪತಿನೂ ಆಗಿ ಹತ್ತನೇ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಬುಧ ಮೂರನೇ ಭಾವದಲ್ಲಿರ್ತಕ್ಕಂಥದ್ದು. ಅದೇ ಮೂರನೇ ಭಾವದಲ್ಲಿ ಹನ್ನೆರಡನೇ ಮನೆಯ ಅಧಿಪತಿ ವ್ಯಯಸ್ಥಾನಾಧಿಪತಿ ಲಾಸ್ ಹೌಸ್ ಹನ್ನೆರಡನೇ ಮನೆಯ ಅಧಿಪತಿಯೂ ಸಹ ಇಲ್ಲಿ ಆ ಬುಧನ ಜೊತೆ ಇರೋದ್ರಿಂದ ಬುಧಾದಿತ್ಯ ಯೋಗ ಉಂಟಾಗ್ತದೆ. ಆದರೆ ಹನ್ನೆರಡನೇ ಮನೆ ಅಧಿಪತಿ ಜೊತೆ ಬಂದಿರತಕ್ಕಂಥದ್ದು ಸ್ವಲ್ಪ ಇಲ್ಲಿ ದುಡ್ಡಿನ ವ್ಯಯಸ್ಥಾನಕ್ಕೆ, ದುಡ್ಡಿನ ವಿಚಾರದಲ್ಲಾಗಿರ್ಬೋದು, ಆರೋಗ್ಯದ ವಿಚಾರದಲ್ಲಿರ್ಬೋದು, ಸಂಚಾರದ ವಿಚಾರದಲ್ಲಿರ್ಬೋದು ಸ್ವಲ್ಪ ಕಾಟ ಕೊಡುತ್ತೆ. ಯಾವಾಗಲೂ ಸಂಚಾರ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು, ಒಂದಷ್ಟು ವಿಚ ಒಂದೊಂದು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಯಾವಾಗಲೂ ಚಲನೆ ಮಾಡ್ತಾ ಇರ್ತಕ್ಕಂಥದ್ದು ಸಹ ಇಲ್ಲಿ, ಮತ್ತೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಹಾಗಾಗಿ ಜಾತಕದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಅಂದ್ರೆ ಹನ್ನೊಂದನೇ ಮನೆ ಅಧಿಪತಿ ಚಂದ್ರ ಐದಕ್ಕೆ ಬಂದಿರತಕ್ಕಂಥದ್ದು ಇವರ ಮಕ್ಕಳಿಗೆ, ಇವರು ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ, ಹೆಣ್ಣು ಮಕ್ಕಳ ಮಕ್ಕಳಿಗೆ ಖಂಡಿತವಾಗ್ಲೂ ಒಂದಷ್ಟು ಒಳ್ಳೆ ರೀತಿಯ ಒಂದು ಅಭಿವೃದ್ಧಿ ಬೆಳವಣಿಗೆ ಉಂಟಾಗ್ತದೆ. ಪಂಚಮ ಹನ್ನೊಂದನೇ ಮನೆ ಅಧಿಪತಿ ಐದಕ್ಕೆ ಬಂದಿರತಕ್ಕಂಥದ್ದು. ನಂತರ ಆ ಸ ನಾಲ್ಕನೇ ಮನೆ ಅಧಿಪತಿ ಸಪ್ತಮಾಧಿಪತಿ ಐದು ಕರ್ಮಸ್ಥಾನಕ್ಕೆ ಬಂದಿರತಕ್ಕಂಥದ್ದು. ಇಲ್ಲಿ ಗಂಡನ ಒಂದು ಅಭಿವೃದ್ಧಿ, ಗಂಡನಿಗೆ ಒಂದು ಉದ್ಯೋಗ ಯೋಗ, ಕರ್ಮಸ್ಥಾನ, ಧನಲಾಭ ಎಲ್ಲ ಉಂಟಾಗ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಶನಿಯಲ್ಲಿ ಆರನೇ ಭಾವದಲ್ಲಿ ತುಂಬಾ ಉತ್ತಮ ಪರಿಸ್ಥಿತಿಯಲ್ಲಿ ಇದ್ದಾನೆ ಶನಿ ಬಲ ಇರೋದ್ರಿಂದ. ಮತ್ತೆ ಅಷ್ಟಮಾಧಿಪತಿ ಲಗ್ನದಲ್ಲೇ ಬಂದು ಕೂತಿರ್ತಕ್ಕಂಥದ್ದು, ಮಾನ್ಯತೆ ಇರ್ತಕ್ಕಂಥ ಆರೋಗ್ಯ ಸಮಸ್ಯೆಗೆ ಹೆಚ್ಚಾಗಿ ಕಾಡಿಸುತ್ತೆ. ಆರೋಗ್ಯನ ಬಹಳ ಎಚ್ಚರಿಕೆಯಿಂದ ನೋಡ್ಕೊ ನೋಡ್ಕೋಬೇಕಾಗುತ್ತೆ. ಅದೊಂದು ಬಿಟ್ಟರೆ ಆಯುಷ್ಯಕ್ಕೆ ಏನು ತೊಂದರೆ ಇರೋದಿಲ್ಲ. ಆ ಆರೋಗ್ಯದೇ ಇಲ್ಲಿ ತುಂಬಾ ಕಾಟ ಕೊಡೋದು ಬಿಟ್ಟರೆ ಇವರಿಗೆ ಆಯುರ್ಬಲ ಇದ್ದೇ ಇರುತ್ತೆ. ಹಾಗಾಗಿ ಇನ್ನು ಧನಸ್ಥಾನಾಧಿಪತಿ ಶುಕ್ರ ನಾಲ್ಕರಲ್ಲಿ ಅಸ್ತನಾಗಿದ್ದಾನೆ, ನಾಲ್ಕರಲ್ಲಿ ಕೇತು ಇರತಕ್ಕಂಥದ್ದು. ಅದರಲ್ಲೂ ಕೇತು ನಾಲ್ಕರಲ್ಲಿ ವಿಶಾಖ ನಕ್ಷತ್ರದಲ್ಲಿ ಇರೋದ್ರಿಂದ, ವಿಶಾಖ ನಕ್ಷತ್ರದ ವಕ್ರ ಆಗಿರೋದ್ರಿಂದ ದುಡ್ಡಿನ ಒಂದು ಏರುಪೇರು, ದುಡ್ಡಿನ ಒಂದು ಅದ ಕುಟುಂಬದಲ್ಲಿ ಒಂದಷ್ಟು ಏರುಪೇರುಗಳು, ಸಣ್ಣ ಸಣ್ಣ ಪುಟ್ಟ ಸಮಸ್ಯೆಗಳು, ದುಡ್ಡಿನ ವಿಚಾರದಲ್ಲಿ ಆಗಾಗ ಸ್ವಲ್ಪ ಲೋಪದೋಷ ಉಂಟಾಗ್ತಾ ಇರ್ತದೆ. ಆದರೆ ಪೊಸಿಷನ್ ಶುಕ್ರನ ನಾಲ್ಕನೇ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಅನುಕೂಲ ಆಗ್ತದೆ. ಗುರುಗೆ ಹತ್ತನೇ ಕೆ ಸ್ಥಾನ ಆಗಿರೋದ್ರಿಂದ ಖಂಡಿತವಾಗ್ಲೂ ಆ ಸಂದರ್ಭಕ್ಕೆ ಸಮಯ ಸರಿ ಸರಿಯಾಗಿ ದುಡ್ಡಿನ ಅನುಕೂಲತೆ ಉಂಟಾಗ್ತಾನೆ ಇರುತ್ತೆ. ಇನ್ನು ನವಾಂಶ ನೋಡೋದಾದ್ರೆ ನಾವು ನವಾಂಶದಲ್ಲಿ ಲಗ್ನಾಧಿಪತಿ ಸೂರ್ಯ ಲಗ್ನಾಧಿಪತಿ ಸೂರ್ಯ ಉಚ್ಚ ಸ್ಥಾನದಲ್ಲಿ ಕೂತಿದ್ದಾನೆ. ಇದು ಸ್ವಲ್ಪ ಬಲ ಕೊಡುತ್ತೆ ಲಗ್ನ ಜಾತಕದ ವ್ಯಕ್ತಿಗೆ. ಸಪ್ತಮಾಧಿಪತಿ ಶನಿ ಜಾತಕದಲ್ಲಿ ಹನ್ನೊಂದರಲ್ಲಿ ಮಾಂದ್ಯತೆ ಇರ್ತಕ್ಕಂಥದ್ದು ಗಂಡನ ಆರೋಗ್ಯದಲ್ಲಿ, ಗಂಡನ ಒಂದು ಉದ್ಯೋಗದ ವಿಚಾರದಲ್ಲಿ, ಪ್ರಾಫಿಟ್ ವಿಚಾರದಲ್ಲಿ ಸ್ವಲ್ಪ ಮಾಂದಿ ಇರೋದ್ರಿಂದ ಸ್ವಲ್ಪ ದೋಷಕಾರಿ ಆಗ್ತದೆ. ಅದು ಬಿಟ್ಟರೆ ಇನ್ನಂತ ಏನು ಕೆಟ್ಟ ದೋಷಕಾರಿ ಏನೂ ಇಲ್ಲ ಇಲ್ಲಿ. ಲಗ್ನಾಧಿಪತಿ ಜೊತೆ ಇರೋದ್ರಿಂದ ರವಿ ಆ ಹನ್ನೆರಡನೇ ಮನೆ ಅಧಿಪತಿಯಾಗಿ ಲಗ್ನಾಧಿಪತಿ ಜೊತೆ ಇರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಸ್ವಲ್ಪ ಆಗಾಗ ಕಾಟ ಕೊಡುತ್ತೆ. ಇನ್ನು ಪ್ರೆಸೆಂಟ್ ಇವರಿಗೆ ನಡೀತಾ ಇರ್ತಕ್ಕಂಥದ್ದು ಶನಿ ಮಹಾದಶೆ. ಶನಿ ಮಹಾದಶೆ ಜಾತಕದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕವರೆಗೂ ಇದೆ. ಆಲ್ಮೋಸ್ಟ್ ಈ ಒಂದು ಸೆಪ್ಟೆಂಬರ್ಗೆ ಆಗೋಗುತ್ತೆ. ಆ ಶನಿ ಮಹಾದಶೆಯಲ್ಲಿ ಗುರು ಭುಕ್ತಿ ನಡೀತಾ ಇದೆ. ಪ್ರೆಸೆಂಟ್ ಇಪ್ಪತ್ನಾಲ್ಕಕ್ಕೆ ಮುಗಿಯುತ್ತೆ. ಸೊ ಶನಿ ದಶೆಯಲ್ಲಿ ಗುರು ಭುಕ್ತಿ ಓಕೆ, ಚೆನ್ನಾಗಿದೆ. ನನಗೆ ಶನಿ ಶನಿಯಿಂದ ನಾಲ್ಕನೇ ಭಾವದಲ್ಲಿ ಗುರು ಇರೋದ್ರಿಂದ ಆ ಲಗ್ನಕ್ಕೆ ಹತ್ತರಲ್ಲಿ ಗುರು, ಲಗ್ನಕ್ಕೆ ಆರರಲ್ಲಿ ಶನಿ, ಒಂದಷ್ಟು ಉತ್ತಮ ಫಲಗಳ ನಿರೀಕ್ಷಣೆ ಮಾಡಬಹುದು. ಯಾವುದೇ ಎಲ್ಲ ರೀತಿಯ ಅನುಕೂಲಗಳು ಉದ್ಯೋಗದಲ್ಲಾಗಿರ್ಬೋದು, ಇವರ ಹಸ್ಬೆಂಡ್ ವಿಚಾರದಲ್ಲಿ ಅನುಕೂಲತೆಗಳು, ಆರೋಗ್ಯ ವಿಚಾರ, ಆರೋಗ್ಯದ ವಿಚಾರವನ್ನು ಕಾಪಾಡುತ್ತೆ. ಇವರ ಒಂದು ಹಸ್ಬೆಂಡ್ಗೆ ಇವರ ಒಂದು ದಾಂಪತ್ಯ ಜೀವನಕ್ಕೂ ಸಹಾಯ ಆಗ್ತದೆ. ಇವರ ಹಸ್ಬೆಂಡ್ಗೂ ಸ್ವಲ್ಪ ಇಲ್ಲಿ ಒಂದಷ್ಟು ಉತ್ತಮವಾದಂಥ ಯೋಗ ಉಂಟಾಗ್ತದೆ. ನಂತರ ಬರ್ತಕ್ಕಂಥದ್ದು ಬುಧನ ಮಹಾದಶೆ. ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಸೆಪ್ಟೆಂಬರಿಂದ ಬುಧನ ಮಹಾದಶೆ ಬರ್ತಾ ಇದೆ. ಜಾತಕದಲ್ಲಿ ಬುಧ ಮೂರನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಜೊತೆಯಲ್ಲಿ ಹನ್ನೆರಡನೇ ಮನೆ ಅಧಿಪತಿ ರವಿಯ ಜೊತೆ. ಆದರೆ ರವಿ ರಾಶಿ ವೈಸು ಧನುರ್ರಾಶಿಯಲ್ಲಿದ್ದಾನೆ. ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಬುಧ ಶನಿ ನಕ್ಷತ್ರದಲ್ಲಿ, ಶನಿ ಆರನೇ ಭಾವದಲ್ಲಿ ಮೀನರಾಶಿಯಲ್ಲಿದ್ದಾನೆ. ಹಾಗಾಗಿ ನವಾಂಶದಲ್ಲಿ ಬುಧ ಕೇಂದ್ರ ಸ್ಥಾನದಲ್ಲೇ ಇದ್ದಾನೆ. ಉತ್ತಮವಾದಂಥ ಯೋಗ ಉಂಟಾಗ್ತದೆ. ಬುಧನ ದಶೆ ಸ್ವಲ್ಪ ಅನುಕೂಲ ಆಗ್ತದೆ. ಲಗ್ನಾಧಿಪತಿಯ ದಶೆನೇ ಬರ್ತಾ ಇರೋದ್ರಿಂದ ಈ ಲಗ್ನಾಧಿಪತಿಯ ಮೇಲೆ ಯಾವುದೇ ಕೆಟ್ಟ ಗ್ರಹಗಳ ದೃಷ್ಟಿ ಇಲ್ಲ. ಸೊ ಹಾಗಾಗಿ ಇದು ಸ್ವಲ್ಪ ಅನುಕೂಲ ಆಗ್ತದೆ. ಭಗವಂತ ಇಲ್ಲಿ ಸ್ವಲ್ಪ ಆರೋಗ್ಯ ಕಾಪಾಡ್ಕೊಳ್ಳೋದಕ್ಕೆ ಒಂದಷ್ಟು ಅನುಕೂಲ ಇರುತ್ತೆ. ಆದರೆ ರವಿ ಆ ಭಾವವಯಸ್ಸು ರವಿ ಜೊತೆಲಿ ಇರೋದ್ರಿಂದ ಸಂಚಾರ ಜಾಸ್ತಿ ಆಗ್ಬೋದು. ಒಂದಷ್ಟು ಸಣ್ಣ ಪುಟ್ಟ ಬಾಡಿಯಲ್ಲಿ ಜಾಯಿಂಟ್ಸ್ ಪೇನ್ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಅದನ್ನು ಬಿಟ್ಟರೆ ಮಿಕ್ಕಿರ್ತಕ್ಕಂಥದ್ದು ಲಗ್ನದಲ್ಲೇ ಕುಜ ಮಾಂದಿ ದೋಷ, ಅಷ್ಟಮ ರಾಹು ದೋಷ, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಸ್ಕಿನ್ ಅಲರ್ಜಿ ಇರ್ಬೋದು, ಒಂದಷ್ಟು ಎದೆ ಭಾಗದಲ್ಲಿ ಆರೋಗ್ಯ ಸಮಸ್ಯೆ ಇರಬಹುದು. ಅದು ಸ್ವಲ್ಪ ಇವರಿಗೆ ಕಾಟ ಕೊಡೋದು ಖಂಡಿತವಾಗ್ಲೂ ಕಾಣಿಸ್ತಾ ಇದೆ. ಅದರ ಬಿಟ್ಟರೆ ಗುರುಬಲ ಇದೆ, ಶನಿ ಬಲ ಇದೆ, ಅದು ಅವ್ರನ್ನ ಅದೃಷ್ಟ ಕೈ ಹಿಡಿದು ಕಾಪಾಡುತ್ತೆ. ಬುಧ ಬುಧನ ಬಲ ಇರೋದ್ರಿಂದ ಖಂಡಿತ ಅವ್ರಿಗೆ ಸ್ವಲ್ಪ ಇಲ್ಲಿ ಅದೊಂದು ಕಾಪಾಡೋ ಯೋಗ ಕಾಣಿಸ್ತಾ ಇದೆ. ಇದೊಂದು ಸಣ್ಣ ಜಾತಕ ವಿಮರ್ಶೆಗಳಿದೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.